ನಮ್ಮೂರಿನ ಯುವಕನ ಹೆಮ್ಮೆ, ನಮ್ಮೂರಿನ ಕೃಷ್ಣಶಿಲೆಯ ಹೆಮ್ಮೆ, ನಮ್ಮೂರಿನ ರಾಮದಾಸ್ ಅನ್ನೋರು ಕೊಟ್ಟಿರ್ತಕ್ಕಂಥ ಸ್ಥಳದ ಆ ಕಲ್ಲು ಶಾಶ್ವತವಾಗಿ ಪ್ರಾಣ ಪ್ರತಿಷ್ಠೆ ಹೊಂದಿದ ನಂತರ ರಾಮನಾಗಿ ಈ ಕೋಟಿ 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 ಜನರಿಗೆ ಇನ್ನು ಕೋಟಿ ಕೋಟಿ ವರ್ಷಗಳು ಆಶೀರ್ವಾದ ಮಾಡುವಂಥ ರಾಮನಾಗಿರ್ತಕ್ಕಂಥ ಒಂದು ದೊಡ್ಡ ನಂಟು ನಮ್ಮ ಜೊತೆಗಾಗತ್ತೆ. ಮೈಸೂರಿಗರಿಗೆ ಅಯೋಧ್ಯೆಯೇ ಇಲ್ಲಿಗೆ ಬಂದಷ್ಟು ಸಂತೋಷ ಆಗಿದೆ. ಅಂಥ ಒಂದು ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ಸಂಭ್ರಮದಿಂದ ಈ ಮಹಾಪ್ರಸಾದವನ್ನು ಎಲ್ಲ ಕಡೆ ಹಂಚಲಿಕ್ಕೆ ಸಂಕಲ್ಪ ಮಾಡಿ ನಮ್ಮ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ಜನ ಭಾಗವಹಿಸ್ತಾರೆ?
ಎಪ್ಪತ್ತು ಎಪ್ಪತ್ತೆರಡು ಸಾವಿರ ಜನಕ್ಕೆ ಅರೇಂಜ್ ಆಗಿದೆ ಅಂದರೆ ಅದು ಎಪ್ಪತ್ತೈದು ಸಾವಿರ ಜನದವರೆಗೂ ಆ ಪ್ರಸಾದ ಸಲ್ಲುತ್ತೆ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಲ್ಲುತ್ತೆ.
ಸರ್, ಆ ರಾಮನ ಶಿಲೆ ಸಿಕ್ಕಂತ ಜಾಗನೂ ಕೂಡ ಈಗ ಪುಣ್ಯಭೂಮಿಯಾಗಿ ಮಾರ್ಪಡಿಸ್ಬೇಕು, ಅಲ್ಲೂ ಕೂಡ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಬೇಕು ಅಂತ ಮಾತುಗಳು ಕೇಳಿ ಬರ್ತಿದೆ ಸರ್.
ನಾನು ನಿಮಗೂ ಹೇಳುವಾಗ ಹೇಳ್ತಾ ಇದ್ದೆ, ಪ್ರತಿಯೊಂದು ಭಾರತದ ಹೆಜ್ಜೆಯೂ ಪುಣ್ಯಕ್ಷೇತ್ರ. ವಿಶೇಷತೆ ಅಂದರೆ ಆ ಮೂಲ ಬಾಲರಾಮ ಏನಿದೆಯೋ ಅದು ಈ ಜಾಗದಿಂದ ದೊರಕಿದೆ ಅನ್ನೋ ಕಾರಣಕ್ಕಾಗಿ ಅದು ನಮಗೆ ಇನ್ನಷ್ಟು ಕನೆಕ್ಟ್ ಆಗುತ್ತೆ, ಅದೊಂದು ಪ್ರಮುಖ ಸ್ಥಳ ಆಗುತ್ತೆ, ಅದೊಂದು ಪುಣ್ಯ ಸ್ಥಳ ಆಗುತ್ತೆ. ಎಲ್ಲರೂ ಕೂಡ ಅಲ್ಲಿ ಹೋಗಿ ಈ ಕಲ್ಲು ಏನಿದೆಯೋ ಮಿಕ್ಕ ಉಳಿಕೆ ಕಲ್ಲುಗಳಿಗೆ ಸ್ಪರ್ಶ ಮಾಡಿ ನಾವು ಪುನೀತರಾಗಿದ್ದೀವಿ ಅನ್ನುವಂಥ ನಂಬಿಕೆ ಇನ್ನು ಮುಂದೆ ಹೆಚ್ಚು ಜಾಸ್ತಿ ಆಗುತ್ತೆ. ಅಲ್ಲೊಂದು ದೇವಸ್ಥಾನ ರೂಪದಲ್ಲಿ ಅದು ಮ ಈ ಭಾಗದ ಜನರಿಗೂ ಕೂಡ ಅಯೋಧ್ಯೆಯಲ್ಲದ ಅಯೋಧ್ಯೆಗೆ ಹೋದ ಮೂಲರಾಮನ ಮೂರ್ತಿಯ ಕಲ್ಲು ಸಿಕ್ಕಿದ ಪ್ರದೇಶ ವಿಶೇಷ ಸ್ಥಳವಾಗಿ, ಪುಣ್ಯ ಸ್ಥಳವಾಗಿ ಮುಂದೆ ರೂಪಿತ ಆಗುತ್ತೆ.
ಇಪ್ಪತ್ತ ಎರಡನೇ ತಾರೀಕಿನಂದು ಅಯೋಧ್ಯೆಯಲ್ಲಿ ನಡೀತಾ ಇರ್ತಕ್ಕಂಥ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಸುಸಂದರ್ಭದಲ್ಲಿ ಮೈಸೂರು ಮಹಾನಗರದಲ್ಲಿ ರಾಜೀವ್ ಸ್ನೇಹ ಬಳಗ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಸಹಭಾಗಿತ್ವದಲ್ಲಿ ಪ್ರಸಾದ ಒಂದು ಸಾರ್ವಜನಿಕರು ತಲುಪಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಜಿ ಮೂಡಾ ಅಧ್ಯಕ್ಷರಾಗಿರ್ತಕ್ಕಂಥ H U H V Rajeev sir ಅವರು ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಪ್ರಸಾದವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ರಾಜೀವ್ ಸ್ನೇಹ ಬಳಗದ ಸಹಯೋಗದೊಂದಿಗೆ ಎಲ್ಲ ರಾಮನ ಸದ್ಭಕ್ತರಿಗೆ ವ್ಯವಸ್ಥಿತವಾದಂತಹ ರೀತಿಯಲ್ಲಿ ತಲುಪಿಸ್ತಕ್ಕಂಥ ಒಂದು ಪೂರ್ವ ತಯಾರಿಯನ್ನು ನಾವು ಮಾಡಿಕೊಂಡಿದ್ದೇವೆ. ಮೈಸೂರಿನ ದಕ್ಷಿಣ ಭಾಗದಲ್ಲಿ ನೂರ ನಲವತ್ತಾರು ದೇವಸ್ಥಾನಗಳು, ಪ್ರಮುಖ ಜನ ಸೇರಿಸ್ತಕ್ಕಂಥ ಸ್ಥಳ ಮತ್ತು ಆಟೋ ನಿಲ್ದಾಣಗಳಲ್ಲಿ ಈ ಪ್ರಸಾದವನ್ನು ರಾಮನ ಭಕ್ತರಿಗೆ ತಲುಪಿಸಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ರಸಾದವನ್ನು ಯಾವುದೇ ಗೊಂದಲವಿಲ್ಲದೆ ವ್ಯವಸ್ಥಿತವಾದಂತಹ ರೀತಿಯಲ್ಲಿ ತಲುಪಿಸ್ತಕ್ಕಂಥದ್ದಕ್ಕೆ ಒಂದು ಪೂರ್ವ ತಯಾರಿಯನ್ನು ನಾವು ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ಏನಂತ ಹೇಳಿದರೆ, ಏನು ಇಪ್ಪತ್ತೆರಡನೇ ತಾರೀಕೇನಿದೆ, ಈ ಇಪ್ಪತ್ತೆರಡನೇ ತಾರೀಕು ಈ ಪ್ರಸಾದ ಹಂಚಿಕೆ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ನಮ್ಮಂತಹ ಯುವ ಪೀಳಿಗೆಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಪೂರ್ವ ಅಜ್ಜರ ಒಂದು ಪುಣ್ಯದ ಫಲ ಎಂಬತಕ್ಕಂಥದ್ದನ್ನ ನಾವು ಭಾವಿಸ್ಕೊಂಡು ಇದನ್ನು ರಾಮ ಸೇವೆಯನ್ನು ನಾವು ಕೂಡ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ಮಾಧ್ಯಮ ಸ್ನೇಹಿತರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ಪ್ರಸಾದವನ್ನು ನಮ್ಮ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವೀಕರಿಸಲಿಕ್ಕೆ ತಾವು ಕೂಡ ಸಹಕಾರ ಕೊಡಬೇಕಂತೇಳಿ ವಿನಂತಿಸ್ಕೊಳ್ತೇವೆ.